ಬಗಲಲ್ಲಿ ಪುಟ್ಟ ಮಗುವನ್ನು ಕರೆದುಕೊಂಡು ಸಹೋದರನೊಟ್ಟಿಗೆ ಬೈಕ್ನಲ್ಲಿ ತವರು ಮನೆಗೆ ತೆರಳುತ್ತಿದ್ದ ತಾಯಿಯೊಬ್ಬರು ತವರು ಮನೆ ಸೇರುವ ಮುಂಚೆಯೇ ಸಾವಿಗೀಡಾಗಿರುವ ದಾರುಣ ಘಟನೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸಿದೆ. ತಾಯಿಯ ಮಡಿಲಲ್ಲಿದ್ದ 4 ವರ್ಷದ ಮಗು ಕೂಡ ದಾರುಣ ಸಾವನ್ನಪ್ಪಿದೆ. ಕುಷ್ಟಗಿ ತಾಲೂಕಿನ ತಳವಗೇರ ಗ್ರಾಮದ 35 ವರ್ಷದ ಚೈತ್ರ ಪ್ರಭು ಗಡಾದ್ ಹಾಗೂ ಅವರ ಮಗ 4 ವರ್ಷದ ಪ್ರಮೋದ್ ಗಡಾದ್ ಮೃತ ದುರ್ದೈವಿಗಳು. ಬೈಕ್ನಲ್ಲಿ ತವರು ಮನೆ ಗಂಗಾವತಿ ತಾಲೂಕಿನ ವೆಂಕಟಾಪುರ ಗ್ರಾಮಕ್ಕೆ ತೆರಳುತ್ತಿದ್ದಾಗ ಹಿಂಬದಿಯಿಂದ ಬಂದ ಲಾರಿಯೊಂದು ಡಿಕ್ಕಿಯಾಗಿದೆ. ಲಾರಿ ಡಿಕ್ಕಿಯಾದ ರಭಸಕ್ಕೆ ತಾಯಿ ಮತ್ತು ಮಗು ಕೆಳಗೆ ಬಿದ್ದು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಬೈಕ್ ಚಾಲನೆ ಮಾಡುತ್ತಿದ್ದ ಮೃತಳ ಸಹೋದರ ಮಂಜುನಾಥ್ಗೆ ಸಣ್ಣಪುಟ್ಟ ಗಾಯಗಳಾಗಿವೆ. ಲಾರಿ ಚಾಲಕ ರಾಜಸ್ಥಾನ ಮೂಲದ ರಮೇಶ್ ಸತ್ಯವೇಲು ಎಂಬಾತನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸ್ಥಳಕ್ಕೆ ಕುಷ್ಟಗಿಯ ಸಿಪಿಐ ಯಶವಂತ ಬಿಸನಳ್ಳಿ, ಪಿಎಸ್ಐ ಹನುಮಂತಪ್ಪ ತಳವಾರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕುಷ್ಟಗಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.